ಗೌರಿಬಿದನೂರು ನಗರದಲ್ಲಿ ಬಿಜೆಪಿ ಪಕ್ಷ ಮತ್ತು ರೈತ ಸಂಘಟನೆಗಳ ವತಿಯಿಂದ ಕರ್ನಾಟಕ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನಾ ರ್ಯಾಲಿ ಹಮ್ಮಿಕೊಂಡಿದ್ರು.
ರೈತ ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ,
ನಗರದ ಅಂಬೇಡ್ಕರ್ ವೃತ್ತವನ್ನ ಸುತ್ತುವರೆದು ರಸ್ತೆ ಬಂದ್ ಮಾಡಿ ಘೋಷಣೆಗಳನ್ನು ಕೂಗುವ ಮೂಲಕ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು. ಈ ವೇಳೆ ಸರ್ಕಾರ ರೈತರ ಮೇಲೆ ದೌರ್ಜನ್ಯ ಮಾಡುತ್ತಾ ಬರೆ ಎಳೆದಿದೆ ಎಂದು ಬಿಜೆಪಿ ನಾಯಕರು ಹಾಗೂ ರೈತ ಮುಖಂಡರು ಗುಡುಗಿದರು.
ಎಷ್ಟು ಜನಕ್ಕೆ ಮೋಸ ಮಾಡ್ತಾರೆ.
ವೀಕ್ಷಕರೇ, ಗೌರಿಬಿದನೂರಲ್ಲಿ ಬೃಹತ್ ಒಂದು ರೈತರ ಒಂದು ರ್ಯಾಲಿ ಮಾಡ್ತಿರೋದು ಅಥವಾ ಒಂದು ಆ, ಒಂದು ಸರ್ಕಲ್ನ ಒಂದು ಬಂಧಿಸ್ಬಿಟ್ಟು ಅಥವಾ ಸರ್ಕಲ್ನ ತಡೆದ್ಬಿಟ್ಟು ಒಂದು ಪ್ರತಿಭಟನೆ ಮಾಡ್ತಿರುವಂತದ್ದು ನೀವು ನೋಡ್ತಿರ್ಬೋದು. ಬ್ಯಾಕ್ ಗ್ರೌಂಡ್ ಅಲ್ಲಿ ಸಾಕಷ್ಟು ರೈತ ಮುಖಂಡರುಗಳು ಇಲ್ಲಿ ಆ, ಭಾಗಿಯಾಗಿರ್ತಕ್ಕಂಥದ್ದು ಅಥವಾ ಬಿಜೆಪಿ ಪಕ್ಷ ಕೂಡ ಇಲ್ಲಿ ಇದು ಒಂದು ರೈತರ ಹೋರಾಟಕ್ಕೆ ಬೆಂಬಲ ಕೊಡ್ತಿರ್ತಕ್ಕಂಥದ್ದು. ಸೊ ಈ ಒಂದು ಹೋರಾಟಕ್ಕೆ ಆ, ಮಾತನಾಡೋದಕ್ಕೋಸ್ಕರ ನಮ್ಮ ಜೊತೆಗೆ ಮಾರ್ಕೆಟ್ ಮೋಹನ್ ಅವರು ನಮ್ಮ ಜೊತೆಗಿದ್ದಾರೆ. ಸೊ ಅವ್ರನ್ನ ಈ ಹೋರಾಟದ ವಿಚಾರವಾಗಿ ಮಾತಾಡ್ತೀನಿ, ಬನ್ನಿ ವೀಕ್ಷಕರೇ. ಸರ್, ಈ ಒಂದು ಕಾಂಗ್ರೆಸ್ ಸರ್ಕಾರ ವಿರುದ್ಧ ಮತ್ತೆ ರೈತರ ಒಂದು ಪರವಾಗಿ ಒಂದು ಪ್ರತಿಭಟನೆ ಮಾಡ್ತಿದ್ದೀರಿ. ಸೊ ಈ ಒಂದು ಹೋರಾಟದ ಬಗ್ಗೆ ಮಾತನಾಡೋದು
ಸರ್, ಇವತ್ತಿನ ದಿನ ರೈತರಿಗೆ ಈ ಕಾಂಗ್ರೆಸ್ ಸರ್ಕಾರ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರ, ನೀತಿಗೆಟ್ಟ ಮಾತುಗೆಟ್ಟ ಕಾಂಗ್ರೆಸ್ ಸರ್ಕಾರ ತುಂಬಾ ಅನ್ಯಾಯ ಮಾಡ್ತಾ ಇದೆ ಸರ್. ನಾವು ಕೇಂದ್ರ ಸರ್ಕಾರದಿಂದ ಯಡಿಯೂರಪ್ಪ ಸರ್ಕಾರ ಮತ್ತು ಬಿಜೆಪಿ ಸರ್ಕಾರ ಇದ್ದಾಗ ಕೇಂದ್ರದಿಂದ ಕಿಸಾನ್ ಸನ್ಮಾನ್ ಯೋಜನೆಯಲ್ಲಿ ಆರು ಸಾವಿರ ಕೊಟ್ರೆ ರಾಜ್ಯದಿಂದ ನಾಲ್ಕು ಸಾವಿರ ಪ್ರೋತ್ಸಾಹ ಧನ ಕೊಡ್ತಾರೆ ರೈತರಿಗೆ. ಅದು ಅದು ನಿಲ್ಲಿಸ್ಬಿಟ್ರು. ವಿದ್ಯಾಸಿರಿ ಅನ್ನೋ ಒಂದು ಕಾರ್ಯಕ್ರಮ ಆಯ್ತು ರೈತರ ಮಕ್ಕಳಿಗೆ, ಅದು ನಿಲ್ಲಿಸ್ಬಿಟ್ರು. ಈಗ ಎಂ ಎಸ್ ಪಿ ಬೆಂಬಲ ಬೆಲೆ, ಎಂ ಎಸ್ ಪಿ ಬೆಂಬಲ ಬೆಲೆ ಘೋಷಣೆ ಮಾಡಿ ಅಂತ ಎಷ್ಟು ರೈತರು ಗೋಗರೆದು ಮಾಡ್ತಾ ಇಲ್ಲ, ಈಗ ಮಾಡ್ತಾ ಇದ್ದಾರೆ. ಹೆಚ್ಚು ಕಮ್ಮಿ ಒಂದು ಎಂಬತ್ತು ಪರ್ಸೆಂಟ್ ರೈತರು ಜೋಳ ಎಲ್ಲ ಮಾರ್ಕೊಂಡ್ರು, ಸಾವಿರದ ಐನೂರು, ಸಾವಿರದ ಆರ್ನೂರು. ನಮ್ಮ ಮಂಜು ಮಂಜು ಅವರು ಪಾಪ ಬರೀ ಹದಿನೈದು ಟನ್ ಹದಿನೈದು ಕ್ವಿಂಟಲ್ ಬೆಳೆದಿದ್ರು, ಅವರು ಸಹ ಬರೀ ಸಾವಿರದ ಆರ್ನೂರು ಮಾಡಿದ್ದಾರೆ. ಇವತ್ತು ನಿನ್ನೆ ಎರಡ್ ಸಾವಿರದ ನಾನ್ನೂರು ಘೋಷಣೆ ಮಾಡಿದ್ರು. ಇದು ಕೆ ಎಂ ಎಫ್ ಮುಖಾಂತರ. ಈ ಒಂದು ಜನತೆ ಶಾಪ ತಟ್ಟೆ ತಟ್ಟುತ್ತೆ, ರೈತರ ಶಾಪ ತಟ್ಟಿದ್ರೆ ಯಾರು ಉಳಿಯಲ್ಲ ಸರ್. ರೈತರ ಮನ ಮನ ನೋಯಿಸ್ತಾ ಇದೆ ಸರ್ಕಾರ.
ಕಾಂಗ್ರೆಸ್ ಸರ್ಕಾರ ಮುಂದಿನ ದಿನಗಳಲ್ಲಿ ಏನಾದ್ರೂ ಬೆಂಬಲ ಬೆಲೆ ಕೊಡುವಂತ ನಿರೀಕ್ಷೆ ಇದೆಯಾ?
ಸರ್? ಈಗ ಎಲ್ಲ ಮಾರದ್ಮೇಲೆ ಅದನ್ನ ರೈಲ್ ಹೋದ್ಮೇಲೆ ಟಿಕೆಟ್ ತಗೊಂಡೋಗಾಗುತ್ತೆ. ಎಲ್ಲ ರೈತರು ಮಾರಾಕಿದ್ದಾರೆ, ಮಾರಾಕಿ ಈಗ ಸಾಲ ಸೋಲ ಮಾಡಿ ಬೆಳೆ ಇಟ್ಟಿರ್ತಾರೆ ಸರ್. ಸಾವಿರದ ಆರ್ನೂರು ಸರ್, ಯಾರು ಕ್ಯಾಶ್ ಕೊಡಿದವ್ರಿಗೆ ಮಾರಾಕಿದ್ದಾರೆ ಸರ್. ಬೆಂಬಲ ಕೊಟ್ಟು ಏನ್ ಸುಖ ಸರ್? ನೀವು ರೈತರ ಗೋಳು ಹೊಯ್ಕೊಂಡಿದ್ದೀರ, ರೈತ ವಿರೋಧಿ ಧೋರಣೆ ಮಾಡ್ತಾ ಇದ್ದೀರಾ, ಜನ ವಿರೋಧ ಧೋರಣೆ ಮಾಡ್ತಾ ಇದ್ದೀರಾ ಸರ್ಕಾರ ಅಂತ ನಾನು ಹೇಳ್ತಾ ಇದ್ದೀನಿ.
ಸೊ ಇದು ವೀಕ್ಷಕರೇ ಮಾರ್ಕೆಟ್ ಮೋಹನ್ ಅವರ ಒಂದು ಮಾತು.
ರೈತರಿಗೆ ಪಂಪ್ ಸೆಟ್ಗಳಿಗೆ ಉಚಿತ ಬೇಡ, ಇರೋ ಕರೆಂಟ್ ಸರಿಯಾಗಿ ಕೊಡ್ತಾ ಇಲ್ಲ ಸರ್ಕಾರ. ಅದೇ ರೀತಿ ಟಿ ಸಿಗಳು ಮತ್ತೊಮ್ಮೆ ಹೇಳ್ತಾ ಇದೀನಿ, ಟ್ರಾನ್ಸ್ಫರ್ಗಳು ಹಾಕ್ಬೇಕು, ಟಿ ಸಿಗಳು ಹಾಕ್ಬೇಕು ಅಂದ್ರೆ ಇಪ್ಪತ್ತೈದು ಸಾವಿರ ರೂಪಾಯಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ಕೊಡ್ತಾ ಇತ್ತು. ಈಗ ಮೂರು ಲಕ್ಷ ಕೊಟ್ಟರು ಟ್ರಾನ್ಸ್ಫರ್ ಸಿಗ್ತಾ ಇಲ್ಲ. ತುಂಬಾ ಕಷ್ಟ ಆಗಿದೆ. ರೈತರು ಗೋಳನ್ನು ತುಂಬಾ ಒಳ್ಳೆ ಹಾಕೊಂತ ಇದಾರೆ. ಸರ್ಕಾರಕ್ಕೆ ಪ್ರಮಾಣವನ್ನು ಹೇಳ್ತಾ ಇದೀನಿ, ಒಳ್ಳೇದಾಗಲ್ಲ. ಮುಂಬರೋ ದಿನಗಳಲ್ಲಿ ಆ ಶಾಪ ತಟ್ಟೆ ತಟ್ಟೆ ತಟ್ಟೆ.
ವೀಕ್ಷಕರೇ, ರೈತ ಮುಖಂಡರು ಮತ್ತೆ ಬಿಜೆಪಿಯ ಒಂದು ಮುಖಂಡರಾಗಿರ್ತಕ್ಕಂಥ ಮಧುಸೂದನ್ ರೆಡ್ಡಿ ಅವರು ನಮ್ಮ ಜೊತೆಗಿದ್ದಾರೆ. ಸೊ ರೈತರ ಹೋರಾಟದ ವಿಚಾರವಾಗಿ ಅವರ ಹತ್ರ ಮಾತಾಡ್ಸೋ ಪ್ರಯತ್ನ ಮಾಡ್ತೀನಿ ವೀಕ್ಷಕರೇ. ಗೌರಿಬಿದನೂರಲ್ಲಿ ಒಂದು ಬೃಹತ್ ರೈತರ ಒಂದು ಪ್ರತಿಭಟನೆ ಮಾಡ್ತಿರುವಂತದ್ದು. ಸೊ ಸಾಕಷ್ಟು ರೀತಿಯ ಒಂದು ಕಿಚ್ಚು ಟ್ಯಾಂಕರ್ನ ಒಂದು ತಿರುಗಿಸ್ತಾ ಇದೀರಿ. ಸೊ ಏನ್ ಅನ್ಸುತ್ತೆ ಸರ್, ಇವತ್ತು ಯಾಕೋ ಯಾಕೋಸ್ಕರ ಮೇನ್ ಮಾಡ್ತಿದ್ದಾರೆ?
ಸರ್ ನೋಡಿ, ಕಳೆದ ಎರಡೂವರೆ ವರ್ಷದಿಂದ ನಾವು ನೋಡ್ತಾನೆ ಇದ್ದೀವಿ. ಸರ್ಕಾರ ಬಂದಾಗಿಂದ ಮುಖ್ಯಮಂತ್ರಿಗಳಾಗಿದ್ರು, ಉಪಮುಖ್ಯಮಂತ್ರಿಗಳಾಗಿರ್ಬೋದು, ಅವ್ರಿಗೆ ಒಂದೇ ಯೋಚನೆ, ಕುರ್ಚಿ ಉಳಿಸ್ಕೋಬೇಕು ಅನ್ನೋದು ಬಿಟ್ರೆ ಬೇರೆ ಯಾವುದೇ ಯೋಚನೆ ಅವ್ರಿಗಿಲ್ಲ. ರೈತರು ಇಷ್ಟು ಸಂಕಷ್ಟದಲ್ಲಿದ್ದಾರೆ, ಬರಗಾಲ ಬಂದಿದೆ. ಅದರಲ್ಲೂ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ಎಷ್ಟು ಹಿಂದೆ ಇದೆ ಅಂತ ನಿಮಗೆ ಗೊತ್ತಿದೆ. ಯಾವುದೋ ಒಂದು ಯಾವುದೇ ಒಂದು ಅಧಿಕಾರಿ ಆಗಲಿ ಸರ್ಕಾರಕ್ಕಾಗಲಿ ರೈತರ ಬಗ್ಗೆ ಒಂದು ಕಾಳಜಿ ಇಲ್ಲ. ಏನಿವತ್ತು ರೈತರು ಬೆಳೀತಾ ಇದ್ರೆ ಆ ಬೆಳೆಗೆ ಸೆಂಟ್ರಲ್ ಗೌರ್ಮೆಂಟ್ ಕೊಟ್ಟರು ಸಮೇತ ನಮ್ಮ ರಾಜ್ಯ ಸರ್ಕಾರ ಬೆಂಬಲ ಬೆಲೆ ಕೊಡೋದಕ್ಕೆ ರೆಡಿ ಇಲ್ಲ. ಇವತ್ತೇನು ಮೊಕ್ಕೆ ಮೆಕ್ಕೆಜೋಳಕ್ಕೆ ಅನೌನ್ಸ್ ಮಾಡಿದ್ದಾರೆ ಇಪ್ಪತ್ತೈದು ಕ್ವಿಂಟಲ್ ಅಂತ. ನಂದು ಮೂರು ಎಕರೆ ಇದ್ರೆ ಸರ್ ಜಮೀನು, ಮೂರು ಎಕರೆಗೆ ಎಷ್ಟು ಕ್ವಿಂಟಲ್ ಆಗುತ್ತೆ ಸರ್? ನೂರು ನೂರ ನೂರು ಕ್ವಿಂಟಲ್ ಆಗುತ್ತೆ ಸರ್. ಹತ್ತತ್ರ ನೂರು ಕ್ವಿಂಟಲ್ಗೆ ಇವ್ರು ಇಪ್ಪತ್ತೈದು ಕ್ವಿಂಟಲ್ ತಗೊಂಡ್ರೆ ಮಿಕ್ಕಿದ್ದು ಯಾರಿಗೆ ಕೊಡ್ಬೇಕು ಸರ್? ಅದು ಅನೌನ್ಸ್ ಮಾಡೋದಾಗ್ಲಿ ಅನೌನ್ಸ್ ಮಾಡಿದ್ರೆ ಎಷ್ಟು ದಿನ ಆಯಿತು? ಮೆಕ್ಕೆಜೋಳ ಎಲ್ಲ ಕ್ರಾಪ್ ಮುಗ್ದೋಗಿ ಏನು ಮೆಕ್ಕೆಜೋಳ ಕಮಿಷನ್ಗಳು ಏಜೆಂಟ್ಗಳು ಇರ್ತಾರಲ್ಲ, ಏಜೆಂಟ್ಗಳ ಕೈಗಳು ಹೋದ್ಮೇಲೆ ಇವ್ರು ಬೆಲೆ ಅನೌನ್ಸ್ ಮಾಡೋದು. ಇಷ್ಟು ದಿನ ಸಾವಿರದ ಏಳ್ನೂರು ರೂಪಾಯಿಗೆ ತಗೊಂಡವ್ರೆ, ಇವಾಗ ಇವ್ರು ಎರಡು ಸಾವಿರದ ನೂರೇನು ಅನೌನ್ಸ್ ಮಾಡೋರಲ್ಲ. ಇದು ಇಷ್ಟಕ್ಕೆ ಮುಂಚೆನೇ ಮಾಡಿದ್ರೆ ಎಷ್ಟು ಒಳ್ಳೇದಾಗಿರೋದು ಸರ್. ಈ ಸರ್ಕಾರಕ್ಕೆ ರೈತರ ಬಗ್ಗೆ ಯಾವುದೇ ಒಂದು ಕಾಳಜಿ ಇಲ್ಲ. ಬರೀ ಇವರೇನು ದುಡ್ಡು ಮಾಡಬೇಕು, ದುಡ್ಡು ಮಾಡಬೇಕು, ದುಡ್ಡು ಮಾಡಬೇಕು. ಕಮಿಷನ್ ಬಿಜೆಪಿ ಸರ್ಕಾರದ ಮೇಲೆ ನಲ್ವತ್ತು ಪರ್ಸೆಂಟ್ ಗೂಬೆ ಕೊಡ್ಸಿದ್ರಲ್ಲ, ಇವತ್ತು ಸ್ಟೇಟಲ್ಲಿರೋ ಪ್ರತಿ ಕಾಂಟ್ರಾಕ್ಟರ್ಗಳು ಇವತ್ತು ಹೇಳ್ತಾರೆ ಅರವತ್ತ್ಮೂರು ಪರ್ಸೆಂಟ್ ಹೋಗಿದೆ. ನೀವು ಮಾಡ್ತಾ ಇರೋ ಗಣಿಕಾರದ ಕೆಲಸಗಳು ಅರವತ್ತ್ಮೂರು ಪರ್ಸೆಂಟ್ಗೆ ಹೋಗಿದೆ ಸರ್. ಈ ಸರ್ಕಾರಕ್ಕೆ ಯಾವುದೇ ಮುಂದುವರಿಯೋ ಯೋಗ್ಯತೆ ಇಲ್ಲ. ಇವಾಗ ಏನಾದರೂ ನಿಮ್ಗೆ ಸ್ವಲ್ಪ ಆದರೂ ಜವಾಬ್ದಾರಿ ಅನ್ನೋದಿದ್ರೆ ನೀವಾಗಲಿ ಉಪಮುಖ್ಯಮಂತ್ರಿಗಳಾಗಲಿ ರಾಜೀನಾಮೆ ಕೊಟ್ಟು ಮನೆಗೆ ಕೂತ್ಕೊಳ್ಳಿ. ಯಾರಿಗೆ ರೈತರಿಗೆ ಒಳ್ಳೆ ಮಾಡಬೇಕು ಅನ್ನೋದಿದೆ ಅವ್ರು ಬಂದು ಕುತ್ಕೊಂಡು ರಾಜ್ಯಕ್ಕೊಂದು ಒಳ್ಳೆ ಮಾಡುವಂಥ ಮುಂದಿನ ದಿನಗಳು ಬಂದೇ ಬರ್ತವೆ ಅನ್ನೋದು ನಂಬಿಕೆ ನಮ್ಗೆ ನಮ್ಮಲ್ಲಿದೆ ಸರ್.
ನೋಡಿದ್ರ ವೀಕ್ಷಕರೇ, ಸಾಕಷ್ಟು ಆಕ್ರೋಶವನ್ನ ಒಂದು ರೈತರ ಮುಖಂಡರುಗಳು ಸರ್ಕಾರದ ವಿರುದ್ಧ ಒಂದು ಪ್ರತಿಭಟಿಸ್ತಾ ಇರ್ಬೋದು. ಸೊ ಇದೇ ತರ ಮುಂದುವರೆದ್ರೆ ಸಾಕಷ್ಟು ಒಂದು ಆತಂಕಕಾರಿಯಾದ ಒಂದು ಬೆಳವಣಿಗೆ ಕಾಣ್ಬೋದು ರಾಜ್ಯದಲ್ಲಿ. ಅದಕ್ಕೋಸ್ಕರ ರೈತರ ಒಂದು ಕಷ್ಟಗಳೇನಿದೆ, ರೈತರ ಒಂದು ಪ್ರತಿಭಟನೆಗೆ ಒಂದು ಪರಿಹಾರ ಕೊಡುವಂತ ಕೆಲಸ ಸರ್ಕಾರ ಆದಷ್ಟು ಬೇಗ ಮಾಡಲಿ ಅಂತ ನಾವು ಈ ಮೂಲಕ ಕೇಳ್ತಾ ಇದೀವಿ.
ಸರ್ಕಾರ ಅದಕ್ಕೆ ಈ ಸರ್ಕಾರವನ್ನು ಧಿಕ್ಕಾರ ಮಾಡಿ ನಾವು ಈಗ ಈ ಸರ್ಕಾರದ ಘೋಷಣೆ ತನಕ ನಾವು ನಿಲ್ಕೂಡು ಈ ಒಂದು ಈ ಒಂದು ನಾವು ಸಭೆಗಳನ್ನು.
ವೀಕ್ಷಕರೇ, ಗೌರಿಬಿದನೂರಲ್ಲಿ ಸಾಕಷ್ಟು ರೀತಿಯಿಂದ ರೈತರುಗಳು ಹೇಳ್ತಾ ಬನ್ನಿ ಸರ್, ವೀಕ್ಷಕರೇ, ಗೌರಿಬಿದನೂರಲ್ಲಿ ರೈತ ಮುಖಂಡರುಗಳು ಮತ್ತು ಬಿಜೆಪಿ ಒಂದು ಪಕ್ಷ.